BJP ಶಾಸಕ munirathna ವಿರುದ್ಧ ಸಿದ್ದರಾಮಯ್ಯ ಕಿಡಿಕಾರಿದ್ದಾರೆ. ಸಂಸ್ಕಾರ ಸಂಸ್ಕೃತಿಯ ಬಗ್ಗೆ ಭಾಷಣ ಬಿಗಿಯುವ BJPಯವ್ರೇ ಮೊದಲು ಗಬ್ಬೆದ್ದು ನಾರ್ತಾ ಇರುವ munirathna ಬಾಯಿಯನ್ನ ಶುದ್ಧ ಮಾಡಿ ಅಂತ ಸಿಎಂ ಸಿದ್ದರಾಮಯ್ಯ ಕಿಡಿಕಾರಿದ್ದಾರೆ. ನಂತರ ಊರಿಗೆ ಬಂದು ಬುದ್ಧಿ ಹೇಳಿ ನೀವು ಅಂತ ಎಕ್ಸ್ ಖಾತೆಯಲ್ಲಿ ವಾಗ್ದಾಳಿ ನಡೆಸಿದ್ದಾರೆ. ಸಂಸ್ಕಾರ ಸಂಸ್ಕೃತಿ ಬಗ್ಗೆ ಯಾವಾಗ ನೋಡಿದ್ರು ಭಾಷಣ ಬಿಗಿತೀರಲ್ಲ, munirathna ಅವರ ಬಾಯನ್ನ ಮೊದಲು ಶುದ್ಧೀಕರಣ ಮಾಡಿ. BJPಯವರ ಹಿಂದೂ ನಾವೆಲ್ಲ ಒಂದು ಎಂಬ ಘೋಷವಾಕ್ಯ ಏನಿದೆ, BJPಯವರು ಹಿಂದೂಗಳು ನಾವೆಲ್ಲರೂ ಒಂದೇ ಅನ್ನುವಂತ ಘೋಷವಾಕ್ಯವನ್ನ ಆಗಾಗ ಹೇಳ್ತಾನೆ ಇರ್ತೀರಾ, ಬರೀ ಚುನಾವಣಾ ಕಾಲಕ್ಕಷ್ಟೇ ಸೀಮಿತಾನ ಇದು? ಅದಾದ ಬಳಿಕ ಈ ನಾಡಿನ ದಲಿತರು ಶೋಷಿತರನ್ನ ಅವ್ರ ಹಿಂದೂವಾಗಿ ತಮ್ಮಲ್ಲಿ ಒಬ್ಬನಾಗಿ ಕಾಣೋದೇ ಇಲ್ಲ. ಅಂದ್ರೆ ಒಂದು ಸುದೀರ್ಘವಾದಂತ ಟ್ವೀಟ್ ಅನ್ನ ಸಿದ್ದರಾಮಯ್ಯನವರು ಮಾಡಿದ್ದಾರೆ. ಈ ರೀತಿ ದಲಿತರಿರ್ಬೋದು, ಶೋಷಣೆಗೆ ಒಳಗಾಗಿರುವಂತಹ ಸಮುದಾಯಗಳ ಬಗ್ಗೆ BJP ನಾಯಕರ ಮನಸ್ಸಲ್ಲಿ ತುಂಬಿರುವಂತಹ ದ್ವೇಷ, ಅಸೂಯೆ, ಅಸಹನೆಗೆ munirathna ಬಾಯಿಂದ ಉದುರಿದಂತ ಅಣಿಮುತ್ತುಗಳೇ ಸಾಕ್ಷಿ. ದಲಿತ ಸಮುದಾಯದ ಕ್ಷಮೆಯನ್ನ ಕೇಳಬೇಕು munirathna ಅಂತ ಸಿಎಂ ಸಿದ್ದರಾಮಯ್ಯನವರು ಎಕ್ಸ್ ಖಾತೆಯಲ್ಲಿ ಟ್ವೀಟ್ ಮಾಡಿ ಕಿಡಿಕಾರಿದ್ದಾರೆ. BJPಯವರು ಯಾವಾಗ ನೋಡಿದ್ರು ಹಿಂದೂಗಳು ನಾವೆಲ್ಲರೂ ಕೂಡ ಒಂದೇ ಅಂತ ಹೇಳ್ತೀರಾ, ಉದ್ದುದ್ದ ಭಾಷಣಗಳನ್ನ ಬಿಗಿತೀರಾ, ಅದು ಚುನಾವಣೆಯ ಸಂದರ್ಭಕ್ಕೆ ಮಾತ್ರ ಸೀಮಿತನಾ? ಚುನಾವಣೆ ಮುಗಿದ ಬಳಿಕ ನಾಡಿನಲ್ಲಿ ಇರುವಂತಹ ದಲಿತರಿರ್ಬೋದು, ಶೋಷಣೆಗೆ ಒಳಗಾಗಿರುವಂತಹ ಸಮುದಾಯದ ಜನರು, ಇವರೆಲ್ಲರೂ ಕೂಡ ನಿಮಗೆ ಕಾಲಿ ಕಸಕ್ ಸಮಾನನಾ? ಸಂಸ್ಕಾರ ಅಂತೀರಾ, ಸಂಸ್ಕೃತಿ ಅಂತೀರಾ, ಇದೇನಾ ನಿಮ್ ಸಂಸ್ಕಾರ ಸಂಸ್ಕೃತಿ? munirathna ಅವರ ಬಾಯಲ್ಲಿ ಉದುರಿರುವಂತಹ ಅಣಿ ಮುತ್ತುಗಳೇನಿದಾವೆ ಅವೇ ಇದೆಲ್ಲದಕ್ಕೂ ಕೂಡ ಸಾಕ್ಷಿ ಅಂತ. ಅಂದ್ರೆ ಒಂದು ಆಡಿಯೋವನ್ನ ನೀವು ಸ್ವಲ್ಪ ಸ್ವಲ್ಪ ಕೇಳಿಸ್ಕೊಂಡ್ರೆ ಅದೆಲ್ಲದೂ ಕೂಡ ಬೀಪ್ ಹಾಕುವಂತಹ ಆಡಿಯೋ ಆಗಿರೋದ್ರಿಂದ ಅದರಲ್ಲಿ ಏನಿದೆ ಅನ್ನೋದು ಅಷ್ಟು ಗೊತ್ತಾಗಲ್ಲ. ಆದ್ರೆ ಅವರ ಅಣಿಮುತ್ತುಗಳ ಬಗ್ಗೆ ಸಿದ್ದರಾಮಯ್ಯನವರು ಈ ರೀತಿ ಟ್ವೀಟ್ ಮಾಡುವ ಮೂಲಕ ಕಿಡಿಕಾರಿದ್ದಾರೆ.